ಕಳೆದ 5.5 ವರ್ಷಗಳಿಂದ, 5.75 ವರ್ಷಗಳಿಂದ ಜೀ ಕನ್ನಡ ವಾಹಿನಿನ ಕನ್ನಡಿಗರು, ಎಲ್ಲ ವೀಕ್ಷಕರುಗಳು, ಮಾಧ್ಯಮದವರು, ನಿಮ್ಮೆಲ್ಲರ ಪ್ರೀತಿಯಿಂದ ನಂಬರ್ 1 ಸ್ಥಾನದಲ್ಲಿದೆ. ಇವತ್ತಿಗೆ ಅಂದ್ರೆ ಕಳೆದ ಗುರುವಾರಕ್ಕೆ ಆಲ್ಮೋಸ್ಟ್ 293 ವಾರ, ಹತ್ತತ್ರ 300 ವಾರಗಳ ಕಾಲ ಪ್ರತಿ ವಾರ ರೇಟಿಂಗ್ ಲಿಸ್ಟ್ನಲ್ಲಿ ಜೀ ಕನ್ನಡ ನಂಬರ್ 1 ಆಗಿದೆ. ಆ್ಯಂಡ್ ಈ ಜರ್ನಿಗೆ ನಮಗೆ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಅದರ ಕಾಂಟ್ರಿಬ್ಯೂಷನ್ ಅತ್ಯಂತ ಮಹತ್ವವಾದ್ದು. ಈ ಸೀಸನ್ ಆ್ಯಕ್ಚುಲಿ ನಾವು ಪ್ರೆಸ್ ಮೀಟ್ ಮಾಡಬೇಕಾಗಿತ್ತು, ಬಟ್ ಅದರ ಬದಲು ಇವತ್ತಿಗೆ ದೈವಾನುಗ್ರಹದಿಂದ ಇದೊಂದು ಸಕ್ಸಸ್ ಮೀಟ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀವಿ. ಯಾಕಂದರೆ ಸೀಸನ್ 8.3 ರೇಟಿಂಗಲ್ಲಿ, 8.3 ರೇಟಿಂಗಲ್ಲಿ ಶುರುವಾಗಿದೆ. ನಿಮ್ಮೆಲ್ರಿಗೂ TV ಮಾಧ್ಯಮದವ್ರು ಗೊತ್ತಿರುತ್ತೆ, ಚೇಂಜ್ ಆಗ್ತಾ ಇರುವಂತಹ ಇವತ್ತಿನ TV ವ್ಯೂವರ್ಶಿಪ್ಗಳಲ್ಲಿ 8.5 ರೇಟಿಂಗ್ ಅನ್ನುವಂಥದ್ದು ಅತಿ ದೊಡ್ಡ ನಂಬರ್ ಅಂತ ಹೇಳಿ ಬಹಳ ಪ್ರೀತಿಯಿಂದ ಸೇರಿಕೊಂಡ್ರು ಮಹಾಗುರುಗಳಾಗಿ. ಅವತ್ತಿನಿಂದ DKD ಬೇರೆನೇ ಸ್ಕೇಲಿಗೆ ಹೋಗಿದೆ. ಪ್ರತಿ ವರ್ಷ ಪ್ರತಿ ಸೀಸನ್ ಕೂಡ ಜೀ ಕನ್ನಡದ ಸಕ್ಸಸ್ಸಿಗೆ ಒಂದು ಆ ಕಿರೀಟಕ್ಕೆ ಒಂದು ದೊಡ್ಡ ಮಾಣಿಕ್ಯದಂತೆ ನನಗೆ ಈ ಕಾರ್ಯಕ್ರಮ ನಮಗೆ ಕಾಂಟ್ರಿಬ್ಯೂಟ್ ಮಾಡ್ತಾನೆ ಬರ್ತಿದೆ. ಸೊ ಈ ಸೀಸನನ್ನು ಒಂದು ಎಕ್ಸ್ಪೆರಿಮೆಂಟಲ್ ಸೀಸನ್ ಆಗಿ ಮಾಡಿದ್ವಿ. ಜಡ್ಜಸ್ಗಳ ಜೊತೆಗೆ ಮಾತನಾಡಿಕೊಂಡು ನಾನ್ ಡ್ಯಾನ್ಸಿಂಗ್ ಸೆಲೆಬ್ರಿಟಿಗಳು, ಅಂದರೆ ಲೈಫ್ ಯಾವಾಗಲೂ ಒಂದು ಹೊಸ ಚಾಲೆಂಜನ್ನು ಎದುರುಗಡೆ ತರ್ತಿರುತ್ತೆ, ಆ ಚಾಲೆಂಜನ್ನು ಅಕ್ಸೆಪ್ಟ್ ಮಾಡಿಕೊಂಡು ಲೈಫಲ್ಲಿ ಮೊದಲನೇ ಸಾರಿಗೆ ಡ್ಯಾನ್ಸ್ ಬಹಳಷ್ಟು ಜನ ಅವರುಗಳಲ್ಲಿ ಆ 12 ಜನ ಸೆಲೆಬ್ರಿಟಿಗಳಲ್ಲಿ ಮೊದಲನೇ ಬಾರಿಗೆ ವೇದಿಕೆ ಹತ್ತಿ ಇನ್ನೊಂದು ಕಾಂಪಿಟೇಟಿವ್ ರೌಂಡ್ಗಳಲ್ಲಿ ಬರೋದಕ್ಕೆ ಒಪ್ಕೊಂಡ್ರು. ಅವರ ಏಜ್ನಲ್ಲಿ ಅವರ ಇರುವಂತಹ ಲಿಮಿಟೇಷನಲ್ಲಿ ಒಂದು ಫಿಸಿಕಲ್ ಚಾಲೆಂಜಿನ ಜೊತೆಗೆ ಪ್ರಾಕ್ಟೀಸ್ ಮಾಡಿ ಕನ್ಸಿಸ್ಟೆಂಟ್ ಆಗಿ ಒಂದು ಸ್ಪರ್ಧೆ ಮಾಡೋದಿದೆಯಲ್ಲ, ಅದು ಸುಲಭದ ಮಾತಲ್ಲ. ಅವರುಗಳಿಗೆ ಪಾರ್ಟ್ನರ್ ಆಗಿ 12 ಜನರನ್ನ ರಿಯಲ್ ಲೈಫ್ ಡ್ಯಾನ್ಸಿಂಗ್ ಟ್ಯಾಲೆಂಟ್ಗಳನ್ನ ಕರ್ಕೊಂಡು ಬಂದ್ವಿ. ಕರ್ನಾಟಕದ 30 ಜಿಲ್ಲೆಗಳಲ್ಲಿ ಆಡಿಷನ್ ಮಾಡಿ ಅವರನ್ನ ಜೋಡಿಯಾಗಿ ತಂದಿಟ್ಟು ಕೊರಿಯೋಗ್ರಾಫರ್ಗಳ ಜೊತೆಗೆ, ಮೆಂಟರ್ಗಳ ಜೊತೆಗೆ ಈ ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮದ ಶಕ್ತಿ ನಮ್ಮ ಜಡ್ಜಸ್ಗಳು, ಹಾಗೆ ಅನು ಆ್ಯಂಡ್ ನಮ್ಮ ಕೊರಿಯೋಗ್ರಾಫರ್ಗಳು, ಮೆಂಟರ್ಗಳು ಆ್ಯಂಡ್ ನನ್ನ ಎಲ್ಲ ಟೆಕ್ನಿಷಿಯನ್ಸ್ಗಳು. ಬಟ್ ಇದೆಲ್ಲದಕ್ಕೂ ನಮಗೆ ಅತಿ ದೊಡ್ಡ ತಾಕತ್ತು ಕೊಡುವಂಥದ್ದು ಶಿವಣ್ಣನವರ ಎನರ್ಜಿ. ಅಣ್ಣ ಫ್ಲೋರ್ನಲ್ಲಿದ್ದಾಗ ಅವರು ಇದಕ್ಕೆ ಒಂದು ಕೊಡುವಂತಹ ಕಳೆ ಆಗಲಿ, ವೈಬ್ರೇಷನ್ ಆಗಲಿ, ಆ ಪಾಸಿಟಿವಿಟಿ ಆಗಲಿ, ಅವರಿಗೆ ಬದುಕಿನ ಬಗ್ಗೆ ಇರುವಂತಹ ಪ್ರೀತಿ, ಡ್ಯಾನ್ಸಿನ ಬಗ್ಗೆ ಇರುವಂತಹ ಉತ್ಸಾಹ, ಆ ಕಂಟೇಜಿಯಸ್ ಮೂಮೆಂಟ್ನಲ್ಲಿ ಇವತ್ತಿಗೆ ಒಂದು ಪಾಸಿಟಿವ್ ಸಕ್ಸಸ್ ಆಗಿದೆ. ಅಣ್ಣ ನಮ್ಮ ಜೊತೆಗಿರೋದೇ ಈ ಕಾರ್ಯಕ್ರಮದ ದೊಡ್ಡ ಭಾಗ್ಯ. ಆ್ಯಂಡ್ ಎಲ್ಲ ಸ್ಪರ್ಧಿಗಳಿಗೆ, ಎಲ್ಲ ಟ್ಯಾಲೆಂಟ್ಗಳಿಗೆ ಅವರ ಮುಂದೆ ವೇದಿಕೆ ಹತ್ತಿ ನಿಂತ್ಕೊಂಡು ತಮ್ಮ ಟ್ಯಾಲೆಂಟನ್ನು ಅವ್ರ ಮುಂದೆ ತೋರಿಸೋದು ಅಂತಹ ಅತಿ ದೊಡ್ಡ ಅವಕಾಶ, ಲೈಫ್ ಟೈಮ್ ಆಪರ್ಚುನಿಟಿ ಇದೆ. ಆ್ಯಂಡ್ ಅದಕ್ಕೆ ವೀಕ್ಷಕರು ಕೂಡ ಬಹಳ ಪ್ರೀತಿಯಿಂದ ತಮ್ಮ ಪ್ರೀತಿನ ನಂಬರ್ ರೇಟಿಂಗ್ ಮೂಲಕ ತೋರಿಸಿದ್ದಾರೆ. ಮೊದಲನೇದಾಗಿ ಅಣ್ಣ ನಿಮ್ಮನ್ನೆಲ್ಲರನ್ನೂ ಉದ್ದೇಶಿಸಿ ಮಾತನಾಡ್ತಾರೆ. DKD journey ಬಗ್ಗೆ ನಿಮ್ಮ ಹತ್ರ ಹಂಚ್ಕೋತಾರೆ.
ಹಾಯ್ ಎಲ್ರಿಗೂ ನಮಸ್ಕಾರ. ರಾಘವೇಂದ್ರ ಸರ್ ಜಾಸ್ತಿ ಹೊಗಳಿಬಿಟ್ರು. ಅಂದರೆ ನಾನು ಮಹಾಗುರು ಅಂದ್ಕೊಂಡು ಬಂದರೆ ದೊಡ್ಡ ತಪ್ಪಾಗುತ್ತೆ. ಇಲ್ಲ, ನನಗಿಂತ ಮಹಾಗುರು ಇದ್ದಾರೆ ಒಬ್ಬರು, ಚಿನ್ನಿ ಪ್ರಕಾಶ್ ಅವರು. ಯಾಕಂದರೆ ಅವರು ನಮ್ಗೆ ಹೇಳ್ಕೊಡ್ತಾರೆ, ಇವತ್ತು ನಾವು ಇಷ್ಟು ಮಟ್ಟಕ್ಕೆ ಮಾಡ್ತೀವಿ, ಇಷ್ಟು ಮಟ್ಟಿಗೆ ಎನರ್ಜಿ ಇದೆ ಅದೆಲ್ಲ ಅಂದರೆ ಸೆಲ್ಫ್ ಇಂಟ್ರೆಸ್ಟ್ ಇದ್ರೆ ಪರವಾಗಿಲ್ಲ, ಜೊತೆಯಲ್ಲಿ ಎಲ್ಲರೂ ಪ್ರೋತ್ಸಾಹ ಇದೆಲ್ಲ, ಪ್ರೋತ್ಸಾಹ ಅದೆಲ್ಲ ಸೇರಿ ಮಾಡಿಸಿದ್ದೆ ಹೊರತು ನಾನೇ ಮಾಡಿದೆ ನಾನೇ ಮಾಡಿದೆ ನಾನು ಯಾವಾಗಲೂ ಹೇಳ್ಕೊಳಕ್ಕೆ ಬರಲ್ಲ. ಯಾಕಂದರೆ ಒಂದು ಸಪೋರ್ಟ್ ಬೇಕು, ಎಲ್ಲದಕ್ಕೂ ಒಂದು ಸಪೋರ್ಟ್ ಬೇಕು. ಇದ್ರಲ್ಲಿ ಆ್ಯಕ್ಚುಲಿ ನೋಡೋಕೆ ರಕ್ಷಿತ್ ಅವರು, ರಾಘವೇಂದ್ರ ಅವರು, ಅನುಶ್ರೀ ಎಲ್ಲ ಸೀನಿಯರ್ಸ್. ನಾನು ಕಂಪೇರ್ ಮಾಡಿದ್ರೆ ನಾನು ಒಂದು 3 ಇಯರ್ಸ್ ಆಯಿತು, ಮಾಸ್ಟರ್ 4 ಇಯರ್ಸ್ ಆಯಿತು, ಅವ್ರು ನಮಗೆ ಸೀನಿಯರ್ಸ್ ಆ್ಯಕ್ಚುಲಾಗಿ. ಬಟ್ 22 ನಾನು ಜಾಯ್ನ್ ಆದಾಗ ನನಗನ್ನಿಸ್ತು, ಕೇಳಿದೆ ಫಸ್ಟ್ ಟೈಮ್ ಅನುಶ್ರೀ ಕೇಳಿದೆ, ನಿಮ್ಗೆ ಹೆಂಗೆ ಅನ್ಸುತ್ತೆ ಚಾನಲ್ ಬರೋದು? ನನಗೇನು ಅನ್ಸಲ್ಲಮ್ಮ ಇದು, ಆ್ಯಕ್ಚುಲಿ ನನ್ನ ದೇವಸ್ಥಾನಕ್ಕೆ ನಾನೇ ಬಂದಂಗೆ ಆಯಿತು ಅಂತ ಹೇಳಿದೆ ಅಷ್ಟೇ, ಸಿಂಪಲ್ ವೇ. ಯಾಕಂದರೆ ಡಾನ್ಸಿಂಗ್ ಅಂದರೆ ತುಂಬ ಇಷ್ಟ ನನಗೆ. ಅದು ಇಲ್ಲಿ ಬಂದು ಒಂದು ಹೊಸ ಅನುಭವ ಕೊಡ್ತು, ಜೊತೆಲಿ ನನ್ನ ಲೈಫ್ಲಿ ಒಂದು ಒಳ್ಳೆ ತಿರುವು ಕೊಡ್ತು. ಅಂದರೆ ಅಫ್ಕೋರ್ಸ್ ಇಷ್ಟು ವರ್ಷ ಇರಲಿಲ್ವಾ ಶಿವಣ್ಣ ಅಂತ ಕೇಳ್ಬೋದು, ಜಾಸ್ತಿ ಇತ್ತು. ಬಟ್ ಅದಾದಮೇಲೆ ಈ DKD enter ಆದಾಗ ಏನು ಗೊತ್ತಿಲ್ಲ, ಒಳ್ಳೆ ವಾಸ್ತು ಅಂತ ಕಾಣುತ್ತೆ. 22 ಫಸ್ಟು ಜೈಲರ್ ಬರುತ್ತೆ, ಆಮೇಲೆ ಕ್ಯಾಪ್ಟನ್ ಮಿಲ್ಲರ್ ಬರುತ್ತೆ, ಫಸ್ಟ್ ಟೈಮ್ ತಮಿಳ್ ಎಂಟ್ರ್ ಆಗ್ತೀನಿ. ಅದೇನೋ ಒಂದು ಒಳ್ಳೆ ಪಾಸಿಟಿವಿಟಿ ಇದೆ ಅಲ್ಲಿ. ಫಸ್ಟ್ ಟೈಮು ಜೈಲರ್ ಸೈನ್ ಮಾಡಿದೆ. ನೆಕ್ಸ್ಟ್ ಇಯರ್ DKDದು ಸೀಸನ್ 7 ಜೈಲರ್ ರಿಲೀಸ್ ಆಗುತ್ತೆ. ಆಮೇಲೆ ಯಾವ ಥರ ಹೆಸರು ನನಗೆ ಗೊತ್ತಿಲ್ಲ, ದೇವ್ರಿಗೆ ಕೇಳಬೇಕದು. I think ನನಗೆ ಒಂದು ತುಂಬ ಲಕ್ಕಿ ಪ್ಲೇಸ್ DKD ಅಂತ ಇಷ್ಟಪಡ್ತೀನಿ. ಅವರೆಲ್ರಿಗೂ ಎಷ್ಟು ಲಕ್ಕಿನೋ ನನಗೂ I feel that I am very lucky to be in DKD. Chini Prakash ಜೊತೆಲಿ, ರಾಘು ಜೊತೆಲಿ, ಅರ್ಜುನ್ ಜನ್ಯ, ಅನುಶ್ರೀ, ರಕ್ಷಿತ್ ಅವರು, then Raghavendra sir, lot of technicians ಇಲ್ಲ ಇರೋ ಎಲ್ಲರೂ ಅಷ್ಟೇ. ಯಾಕಂದ್ರೆ ಪ್ರತಿಯೊಬ್ಬರ ಹೆಸರು ಹೇಳ್ತಾ ಹೋಗೋಕ್ಕಾಗಲ್ಲ. ಅವ್ರ ಜೊತೆ ಅನುಭವ, ಕೋಪ ಮಾಡ್ಕೊತೀನಿ, ಅವಾಗವಾಗ ಕೋಪ ಬರುತ್ತೆ, ಬಟ್ ಇದ್ರು ನಾನು ತಾಳ್ಕತ್ತಾರೆ ಪಾಪ. ನಮ್ಮ ಶಿವಣ್ಣ ಏನು ಮಾಡೋಕ್ಕ, ಬೈಯೋಕ್ಕೂ ಆಗಲ್ಲ ಶಿವಣ್ಣಗೆ ಏನು ಮಾಡೋಕ್ಕಾಗತ್ತೆ. ಸೊ ಅದು ನನಗೆ ಹುಟ್ಟುಗುಣ, ಅದು ಚಿಕ್ಕ ವಯಸ್ಸಿಂದ ಹಂಗೆ ನಾನು ಬಂದಿದ್ದು, ನಾನು ಹಂಗೆ ಅಕ್ಸೆಪ್ಟ್ ಮಾಡಿದ್ದಾರೆ. ನನಗೆ ತುಂಬ ಇಷ್ಟ ಆಯಿತು ನನಗೆ ಇಲ್ಲಿ ಬಂದು ಮಾಡಿದ ಒಂದು ಹೊಸ ಅನುಭವ ಕೊಡ್ತು. ಅದೇ ರೀತಿ ಎಲ್ಲ ಡ್ಯಾನ್ಸರ್ಸು ಅಷ್ಟೇ, ಅವ್ರ ಫ್ಯಾಮ್ಲೀಸ್ ಅಷ್ಟೇ, ಎಲ್ಲರೂ ಬರ್ತಾರೆ. ನಾವೆಲ್ಲ ಒಂದು ಫ್ಯಾಮ್ಲೀಸ್ ಅಲ್ಲಿ ಆಗ್ಬಿಟ್ಟು ಇಲ್ಲಿ ಬಂದಾಗ ಇದು ಮುಗಿದ ತಕ್ಷಣ ನಮಗೆ ಬೇಜಾರಾಗುತ್ತೆ, ಅಯ್ಯೋ ಬಿಟ್ಟು ಹೋಗ್ಬೇಕಲ್ಲ, ಯಾವ ಥರ ಸ್ಟಾರ್ಟ್ ಆಗುತ್ತೆ. ಅದು it started ಇದೇ ಥರ ಆಯಿತು. ಈ ವರ್ಷ ಬಂತು 8 ಸೀಸನ್. ನಾನು ಕೇಳ್ತಾ ಇದ್ದೆ ಯಾವಾಗ ಸ್ಟಾರ್ಟ್ ಮಾಡ್ತಾರೆ, ಆದಷ್ಟು ಬೇಗ. ಇದೊಂದು ಹೊಸ ಸೀಸನ್ ಇದು, ನಾನ್ ಡ್ಯಾನ್ಸರ್ಸ್ ಜೊತೆ ಡ್ಯಾನ್ಸರ್ಸು, ಅವ್ರಿಗೂ ಒಂದು ಹೊಸ ಅನುಭವ, ನಮಗೂ ಒಂದು ಹೊಸ ಅನುಭವ, ಭಾಳ ಖುಷಿ ಕೊಡ್ತೀನಿ. ನಾನು ಇಲ್ಲಿ ಎಲ್ಲ ಡ್ಯಾನ್ಸರ್ಸ್ ಎಲ್ಲ ಮಕ್ಕಳ ಹತ್ರದಿಂದಲೂ ನಾನು ಕಲಿತಾ ಇದ್ದೀನಿ. ಆ್ಯಂಡ್ ಮಾಸ್ಟರ್ ಇದ್ದಾರೆ, ಅವ್ರ ಕಮೆಂಟ್ಸ್ ನೋಡಬೇಕು. ಆಮೇಲೆ ಅವ್ರದ್ದೊಂದು ಸ್ಟೈಲ್ ಒಂದು ಡಿಫ್ರೆಂಟ್, ರಾಘವೇಂದ್ರದ್ದು ಒಂದು ಸ್ಟೈಲ್ ಸಾಧು ಸ್ಟೈಲ್ ಇದೆ, ರಕ್ಷಿತ್ ಅವ್ರದ್ದು ಒಂದು ಸ್ಟ್ರಿಕ್ಟ್ ಸ್ಟೈಲ್ ಇದೆ, ಯಾವಾಗಲೂ ಅಷ್ಟೇ ಕೋಪ ಮಾಡ್ಕೊಂಡು ಅಷ್ಟೇ ಫಿನಿಶ್, ಆ ರೀತಿ ಒಂದು ಸ್ಟೈಲ್. ನಾವು ಸ್ವಲ್ಪ ಅಲೂಫಾಗಿರ್ತೀವಿ, ಹೊರಗಡೆ ಕೋಪ ಇರುತ್ತೆ, ಬಟ್ ಆದರೂ ಪಾಪ ಮಕ್ಕಳು ಎಲ್ಲ ಚೆನ್ನಾಗಿ ಮಾಡಬೇಕು, ಒಂದು ಮೋಟಿವೇಶನ್ ಕ್ರಿಯೇಟ್ ಮಾಡ್ತೀವಿ. ಒಟ್ಟಿನಲ್ಲಿ DKD ತುಂಬಾ ಒಂದು ಏನು ಖುಷಿ ಕೊಡುವಂಥ ಜಾಗ. ಇವತ್ತು ನಾನು ಇಲ್ಲಿ ಬಂದಾಗ ಏನು ರೇಟಿಂಗು ಅದೆಲ್ಲ ನಾನು ಕೇಳೋಕೆ ಹೋಗಲ್ಲ.
ನಾನು I just go on, accept ಮಾಡ್ತಾ ಹೋಗ್ತೀನಿ, ಎಕ್ಸ್ಪೆಕ್ಟ್ ಮಾಡಲ್ಲ ನಾನು. ಏನು ಬಂದರೂ ಅಕ್ಸೆಪ್ಟ್ ಮಾಡ್ತೀವಿ. ಇವತ್ತು ಇಷ್ಟು ಮಟ್ಟಿಗೆ ರೀಚ್ ಆಗ್ತದೆ, ಅದು ನಿಮ್ಮ ಪ್ರೀತಿ, ನಿಮ್ಮ ಒಂದು ಸಂತೋಷ. ನಾವು ಎಷ್ಟು ಮಟ್ಟಿಗೆ ನಾವು ಆನೆಸ್ಟ್ ಆಗಿರ್ಬೇಕು, ಇಲ್ಲಿ ಬಂದಾಗ ಆನೆಸ್ಟ್ ಆಗಿರ್ತೀವಿ. ಯಾಕಂದ್ರೆ ನಾವು ಬಂದಿದ್ದು ಬರೀ ದುಡ್ಡುಗೋಸ್ಕರನೇ ಕಷ್ಟ ಆಗ್ಬಿಡುತ್ತೆ. ದುಡ್ಡುಗೋಸ್ಕರ ಬಂದಿಲ್ಲ, ನಾಲೆಜ್ಗೋಸ್ಕರ ಬಂದಿದ್ದೀವಿ, ಒಂದು ಫನ್ಗೋಸ್ಕರ ಬಂದಿದ್ದೀವಿ, ಒಂದು ಜನಗಳಿಗೆ ಒಂದು ಎಮೋಷನ್ನ ಕ್ರಿಯೇಟ್ ಮಾಡಕ್ಕೆ ಬಂದಿದ್ದೀವಿ. ಇಲ್ಲಿರೋ ಎಲ್ಲರ ಭಾವನೆನೂ ಅರ್ಥ ಮಾಡ್ಕೊಂಡು ಅವ್ರಿಗೊಂದು ಅರ್ಥ ಕೊಡಬೇಕು ಅಂತ ಬಂದಿದ್ದೀವಿ. DKD ವೇದಿಕೆನೇ ಅದು. ಯಾಕಂದ್ರೆ ಬರೀ ಅವ್ರು ಬಂದು ಡ್ಯಾನ್ಸ್ ಮಾಡೋದಲ್ಲ, ಅವ್ರ ಜೀವನದಲ್ಲಿ ಒಂದು ಅರ್ಥ ಕೊಡುತ್ತೆ DKD. ಯಾಕಂದ್ರೆ ನನಗೆ ಎಷ್ಟೋ ಜನಕ್ಕೆ ಒಂದು ಅರ್ಥ ಕೊಟ್ಟಿದೆ. ಇವತ್ತು ಇಲ್ಲಿ ಮೆಂಟರ್ಸ್ ಇರ್ಬೋದು, ಡ್ಯಾನ್ಸ್ ಮಾಸ್ಟರ್ಸ್ ಇರ್ಬೋದು, ಎಲ್ರಿಗೂ ಆಗಿದೆ ಅಂದರೆ it's only because of DKD. ಅಷ್ಟು ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಆ್ಯಂಡ್ ಭಾಳ ಖುಷಿಯಾಗುತ್ತೆ Raghu. I think thank you for making a member of DKD and all the dancers ಇರ್ಬೋದು. I think ನಾನೇನು ರಫಾಗಿ ಮಾತಾಡಿಲ್ಲ ಅಂತ ಕಾಣುತ್ತೆ ಯಾರ ಹತ್ರ. I think I very soft naturally, and dancing ನಂಗೆ ತುಂಬ ಇಷ್ಟ. ಅದು ಯಾವಾಗ ಕರೆದ್ರು ಬಂದು ಆಡ್ಬಿಡ್ತೀನಿ, ಅದೇನೋ ಗೊತ್ತಿಲ್ಲ. ಡ್ಯಾನ್ಸಿಂಗ್ ಅಂದ್ರೆ ಆಡಬೇಕು ಅನ್ಸುತ್ತೆ.
ಆಮೇಲೆ ಆ ರ್ಯಾಂಪ್.
ಏನೋ ಒಂದು ಆ ರ್ಯಾಂಪ್ ನೋಡಿ, ಅದು ನನ್ನ ಜಾಗ.
ಆ ರ್ಯಾಂಪ್.
ನೀವೆಲ್ಲ ಕಾಲು ತುಳಿತಾ ಇದ್ದೀರ, ಅದು ಪಾಪ ನನ್ನ ರ್ಯಾಂಪ್ ಎಷ್ಟು ಬಯಸ್ಕೊತಿದೆ ಅಂತ ಮೀಡಿಯಾದವ್ರು ನಿಜವಾಗ್ಲೂ ನೋಡಿ. ಪಾಪ ನಾನು ರ್ಯಾಂಪ್ನ ತುಳಿತಾ ಇದ್ರೆ ಮುತ್ತೆಲ್ಲ ಕೊಟ್ಟಿದ್ದ ಜಾಗ ನನಗೆ. ಹಾಂ, ಆಯ್ತಾ, ಅಂಥ ಜಾಗ ನನಗೆ. I can't forget that ramp. ಆಮೇಲೆ ರಾಘು ಆಗಲಿ, ನೈಸ್ ರಕ್ಷಿತ್ ಅವರಾಗಲಿ, I think it was a wonderful journey. Anushree, Chinni Prakash master. ಒಟ್ಟಿನಲ್ಲಿ DKD is a proper temple, ಒಂದು ದೇವಸ್ಥಾನ ಅದು. ಎಲ್ಲರೂ ಬರ್ತಾ ಇದ್ದೀರಾ, ಅನುಭವಿಸಿ, ಕಲ್ತ್ಕೊಳ್ಳಿ, ಮೋಟಿವೇಟ್ ಮಾಡಿ. ಜನ ನಿಮ್ಗೆ ಇಷ್ಟ ಆದರೆ ನಮಗೂ ಇಷ್ಟ ಆಗುತ್ತೆ. Thank you.
ಒಂದು ದೊಡ್ಡ ಹಿಟ್ ಮಾಡಿದ್ದಕ್ಕೆ ನಮ್ಮ ಕರ್ನಾಟಕದ ಜನತೆಗೆ ನಾವೆಲ್ಲರೂ thank you ಅಂತ ಹೇಳಬೇಕು. Thank you so much. ಪ್ರತಿ ಸೀಸನ್ DKD ಮಾಡಿದಾಗ ಅಣ್ಣ ಹೇಳಿದ ನಿಜ, ಕೊನೆ ದಿವಸ ಶೂಟಿಂಗ್ ಮುಗಿದಾಗ we are all very very emotional. ತುಂಬ ಒಂದು ಹೆವಿ ಹಾರ್ಟ್ ಜೊತೆ ನಾವೆಲ್ಲ ಮನೆಗೆ ಹೋಗ್ತೀವಿ. ಬಟ್ ನಾವೆಲ್ಲರೂ ಯಾವಾಗಲೂ ಕಾಯ್ತಾ ಇರ್ತೀವಿ ನೆಕ್ಸ್ಟ್ ಸೀಸನ್ ಯಾವಾಗ ಸ್ಟಾರ್ಟ್ ಆಗುತ್ತೆ, because this is not just a bond, we have all become like family. ನಮ್ಮ ಕಷ್ಟಗಳು, ನಮ್ಮ ನೋವುಗಳು, ನಮ್ಮ ಖುಷಿ, ನಮ್ಮ ಜೀವನ ಬಹುಶಃ ಆ ವಾರಕ್ಕೆ ಒಂದು ದಿವಸ ಇಲ್ಲಿ ಬಂದು ಮೀಟ್ ಮಾಡಿದಾಗ ನಾವು ಒಬ್ರ ಜೊತೆ ಒಬ್ಬರು ಬಹುಶಃ ಎಲ್ಲ ಹಂಚ್ಕೋತೀವಿ ಅನಿಸುತ್ತೆ. ಆ್ಯಂಡ್ ಅದೇ the kind of bond I share with ಅಣ್ಣ, master G, Vijay, especially Anu, it's been a beautiful journey. ಇದಕ್ಕೆ first I think we should all thank Raghu, because DKD first season start ಆದಾಗ it was only Arjun, ನಾನು ಆ್ಯಂಡ್ ವಿಜಯ್ ಆ್ಯಂಡ್ ಅನು. ಆವಾಗ ಈ ಶೋ ಇಷ್ಟು ದೊಡ್ಡದಾಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. We didn't think that it become such a big show. ಅದಾದಮೇಲೆ by God's grace Master G ಬಂದು ಜಾಯ್ನ್ ಆದರು. ಆ್ಯಂಡ್ ಅದಾದಮೇಲೆ ಆರ್ ಬಿಗ್ಗೆಸ್ಟ್ ಸಪೋರ್ಟ್ ಅಣ್ಣ ಬಂದು ಜಾಯ್ನ್ ಆದರು. ಆ್ಯಂಡ್ ಆಫ್ಟರ್ that ಈ bond was even more strong. We all miss Arjun this season, but ಅವರು ಯಾವಾಗಲೂ ನಮ್ಮ ಜೊತೆನೇ ಇರ್ತಾರೆ ಅಂತಲೇ ನಾವು ಅಂದ್ಕೊಂಡು ದಿನ ಶೂಟಿಂಗ್ ಮಾಡ್ತೀವಿ, ಯಾವಾಗ ಶೂಟಿಂಗ್ ಮಾಡ್ತೀವಿ ಆವಾಗ. ಆಲ್ಸೋ This would have been so impossible without Baski and his team, Vignesh, all of them, ನಮ್ಮ director, the team behind DKD ತುಂಬ ಕಷ್ಟಪಡ್ತಾರೆ. We come one day and do judgment, but the most effort, hard work ಹಾಕೋದು ನಮ್ಮ ಕೊರಿಯೋಗ್ರಫರ್ಸ್ ಆ್ಯಂಡ್ ನಮ್ಮ ಮೆಂಟರ್ಸ್ ಮೋಹನ ಮತ್ತು ಸಂತು. ಬಹುಶಃ ಈ ಟೀಮ್ ಆಫ್ ಕೊರಿಯೋಗ್ರಫರ್ಸ್ ಇರಲಿಲ್ಲ ಅಂದರೆ ಇಷ್ಟು ಸೀಸನ್ ದೊಡ್ಡ ಹಿಟ್ ಆಗೋಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. This is not about the money ಅಂತ ಅಣ್ಣ ತುಂಬ he said it very rightly ಅನಿಸುತ್ತೆ ನನಗೆ, because it's more than that. ಈ ಒಂದು ವೇದಿಕೆ ತುಂಬ ಜನ ಡ್ಯಾನ್ಸರ್ಸ್ಗೆ ಒಂದು ಜೀವನ ಕೊಟ್ಟಿದೆ, ಕೊರಿಯೋಗ್ರಫರ್ಸ್ಗೆ ಸಿನಿಮಾಗಳಲ್ಲಿ ಆಪರ್ಚುನಿಟಿ ಕೊಟ್ಟಿದೆ, and we can't be less thankful. ಇವತ್ತು ನಮ್ಮ ಕನ್ನಡ ಚಿತ್ರರಂಗಕ್ಕೆ ಸಂತು ಮತ್ತು ಮೋಹನ ತುಂಬ ತುಂಬ ದೊಡ್ಡ choreographers, and we are very very proud of them. ಅದೇ ರೀತಿಯಲ್ಲಿ there are budding choreographers Rudra, Rahul, Manju, all of them, Vasanth, Ravi, Arun, all of them, they do such a good job. ಅವರು they are the main heroes of this show, and ನಾವೆಲ್ಲ without them the show is nothing. So first ಅವ್ರಿಗೆ thank you ಹೇಳಬೇಕು. ಈ ಸೀಸನ್ ಸ್ವಲ್ಪ ಸ್ಪೆಷಲ್, ಯಾಕಂದರೆ ಈ ಸೀಸನಲ್ಲಿ we get to meet real heroes, real actors. Like for example Aryavardhan Guruji ಅಂತೂ ಯಾವತ್ತೂ ಡಾನ್ಸ್ ಮಾಡೇ ಇಲ್ಲ, ಅವರು ಆ್ಯಕ್ಟಿಂಗು ಮಾಡಿಲ್ಲ. ಅವರು ಬರೀ ನಾನು ಎಲ್ಲರಿಗಿಂತ ಫೇಮಸ್ ನನಗೆ ಆರ್ಯವರ್ಧನ್ ಗುರುಜಿ ಗೊತ್ತಿದ್ದು ಡ್ಯೂರಿಂಗ್ ಲಾಕ್ಡೌನ್, because ಅವ್ರು ಯಾವಾಗಲೂ ಜಿಂಗಲ ಕಲ ಕಲ ಅನ್ನೋರು. But that the effort Aryavardhan Guruji ಈ ವೇದಿಕೆ ಮೇಲೆ ಹಾಕೋದು ನೋಡಿದ್ರೆ it's commendable ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. It's not only him, ಪ್ರತಿಯೊಬ್ಬರು, all specially the seniors like Remo ma'am and Gopi ಅಣ್ಣ and all of them, they do such a good job. <laughs> They do such a good job. But ಅದು ಬಿಟ್ಟು ನಮ್ಮ ಝೀ ಸೀರಿಯಲ್ ಏನೋ ಸೀರಿಯಲ್ ಮಾಡೋರು, they all ಅವ್ರವ್ರ ಟೈಮ್ ತೆಗೆದು ಇಲ್ಲಿ ಬಂದು ಕೆಲಸ ಮಾಡ್ತಾರೆ. We are also thankful to them. It's because of all of you the season is doing so well. So first of all, congrats to all of you. ಹಾಗೇನೆ ನಮ್ಮ ರಿಯಲ್ ಡಾನ್ಸರ್ಸ್, ಈ ಸೀಸನಲ್ಲಿ ನಮ್ಮ ರಿಯಲ್ ಡಾನ್ಸರ್ಸ್ ಸೂಪರ್ಬಾಗಿ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. We never get an opportunity tell you this because judge ಕೂತ್ಕೊಂಡಾಗ we are little more strict ಅನ್ಸುತ್ತೆ, but honestly they are the life of this show. And ಇವತ್ತು ನೀವೆಲ್ಲ ಬಂದಿದ್ದೀರಾ, thank you for making it here and hoping that ನಾವು ಇದೇ ಥರ ತುಂಬ ಸೀಸನ್ಗಳು, ಸಕ್ಸಸ್ಫುಲ್ ಸೀಸನ್ಗಳು DKD ಕೊಡ್ತಾ ಇರ್ತೀವಿ with all your blessings. Thank you so much.
DKD dance Karnataka dance, Shivanna ಮಾಮ ಹೇಳ್ದಂಗೆ ಒಂದು ದೇವಸ್ಥಾನದ ಥರ. ಯಾಕೆ ಅಂದರೆ ಇಲ್ಲಿ ಬಂದು ವೇದಿಕೆಯಲ್ಲಿ ಡಾನ್ಸ್ ಮಾಡುವಂಥ ವ್ಯಕ್ತಿಗಳಿಂದ ಹಿಡಿದು ವೇದಿಕೆ ಹಿಂದೆ, ಅಂದರೆ ಕ್ಯಾಮ್ರಾ ಹಿಂದೆ ಕೆಲಸ ಮಾಡುವಂಥ ಅಷ್ಟೂ ಜನ ವ್ಯಕ್ತಿಗಳು, ಏನೋ ಒಂದು ಇಲ್ಲಿ ಏನೋ ಒಂದು ಶಕ್ತಿ ಇದೆ. ಅದು DKD ನಾವು ಎಲ್ಲಿ ಮಾಡಿದ್ರು ಅದೊಂದು ಒಳ್ಳೆ ಶಕ್ತಿ, ಅದನ್ನು ಅದು ಸ್ಫೂರ್ತಿ ಆಗ್ಬೋದು ಅಥವಾ ಒಂದು ಚೈತನ್ಯ ಆಗ್ಬೋದು, ಏನೋ ಒಂದು ಒಳ್ಳೆ ಕಾರಣ ಇದೆ ಇದ್ರ ಹಿಂದೆ ಅಂತ ನನಗೆ ಯಾವಾಗಲೂ ಅನಿಸ್ತಾ ಇರುತ್ತೆ. ಡಾನ್ಸ್ ಕರ್ನಾಟಕ ಡಾನ್ಸ್ ಅನ್ನೋದು ನಮ್ಮ ಜೀವನಗಳ ಜೊತೆ ಬೆರೆತು ಹೋಗಿದೆ. ಅಷ್ಟು ಖುಷಿ ಆಗುತ್ತೆ. ಅಂದರೆ ಡಾನ್ಸ್ ಕರ್ನಾಟಕ ಡಾನ್ಸ್ನ ಹೊರಗಡೆ ಒಂದು ಜೀವನ ಇರುತ್ತೆ, ಒಂದು ಬದುಕಿರುತ್ತೆ, ಅಲ್ಲೇನೋ ಒಂದು ಕೆಲಸ ನಡೀತಾ ಇರುತ್ತೆ, ಇನ್ನೇನೋ ಒಂದು ಆಗ್ತಾ ಇರುತ್ತೆ. ಆದರೆ DKD ಬಂದಾಗ ಅಲ್ಲಿ ಸಿಗುವಂತಹ ಒಂದು ಎನರ್ಜಿ ಇದೆಯಲ್ಲ, ಅಲ್ಲಿಂದ DKD ಮುಗಿಸ್ಕೊಂಡು ಮನೆಗೆ ಹೋಗ್ಬೇಕಾದ್ರೆ ಮತ್ತೆ ಒಂದು ಡೋಸ್ ಎನರ್ಜಿ ನಮಗೆ ಸಿಕ್ಕಿರುತ್ತೆ. ಯಾಕೆಂದ್ರೆ ಇಲ್ಲಿ ಬಂದು ಡಾನ್ಸ್ ಮಾಡುವಂಥ ಅಷ್ಟೂ ಜನ ಡಾನ್ಸರ್ಸ್ ಆಗಿರ್ಬೋದು, ನಾನ್ ಡಾನ್ಸರ್ಸ್ ಸೆಲೆಬ್ರಿಟೀಸ್ ಆಗಿರ್ಬೋದು, ಹೊಸ ಅವಕಾಶವನ್ನ ಪಡ್ಕೊಂಡು ಬಂದಿರುವಂಥ ಡಾನ್ಸರ್ಸ್ ಆಗಿರ್ಬೋದು, ಎಲ್ಲ ಅವ್ರವ್ರ ಜೀವನದಲ್ಲಿ ನಡೆದಿರುವಂಥ ಯಾವ್ದಾದ್ರು ಒಂದು ಘಟನೆಯನ್ನ, ಯಾವ್ದಾದ್ರು ಒಂದು ಕ್ಷಣನ ಇಲ್ಲಿ ನೆನಪಿಸ್ಕೋತಾರೆ. ಈ ಈ ಈ ವೇದಿಕೆ ಸಿಕ್ಕಿರುವಂಥ ಒಂದು ಧನ್ಯತಾ ಭಾವವನ್ನು ನಮ್ಮ ಜೊತೆ ಹಂಚ್ಕೋತಾ ಇರ್ತಾರೆ. ಆದ್ರೆ ನಮ್ಮ ಪುಣ್ಯ ಏನಪ್ಪಾ ಅಂತ ಹೇಳಿದ್ರೆ, ಇದೆಲ್ಲವನ್ನೂ ನೋಡಿ, ಸ್ಟಾರ್ಡಮ್ನ ಉತ್ತುಂಗವನ್ನ ನೋಡಿ ನಮ್ಮ ಜೊತೆ ಕೂತ್ಕೊಂಡು ಅವ್ರ ಜೀವನನ, ಅವ್ರ ಅನುಭವನ ಅಷ್ಟು ಪ್ರೀತಿಯಿಂದ ಹಂಚ್ಕೊಳ್ಳೋ ಶಿವಣ್ಣ ಮಾಮ ನಮ್ಮ ಜೊತೆ ಇದ್ದಾಗ ನಮಗೆ ದಿನ ಒಂದು ಪಾಠದ ತರ ಆಗುತ್ತೆ. ದಿನ ಏನಾದ್ರೂ ಒಂದು ಕಲ್ತ್ಕೊಂಡು ಹೋಗ್ತೀವಿ, ದಿನ ಏನಾದ್ರೂ ಒಂದು ಸ್ಫೂರ್ತಿ ನಮಗೆ ಸಿಗುತ್ತೆ. ಸೊ ಇದು ಅವ್ರು ಹೇಳೋ ಹಾಗೆ ನಾನು ಅದನ್ನೇ ಹೇಳ್ತೀನಿ, ನನಗೆ ಒಂದು ಸಿಕ್ಕಂತ ಬಹಳ ದೊಡ್ಡ ಸದಾವಕಾಶ, ಬಹಳ ದೊಡ್ಡ ಪುಣ್ಯ. ನಾನು ಇದಕ್ಕೆ ರಾಘವೇಂದ್ರ ಹುಣಸೂರು ಸರ್ಗೆ thanks ಹೇಳ್ತೀನಿ. ಈ ಕಾರ್ಯಕ್ರಮನ ಶುರು ಮಾಡಿ ಹಂತದಿಂದ ಹಂತಕ್ಕೆ ಇದನ್ನ ಹೇಗೆ ಬೆಳೆಸ್ಬೋದು, ಅದಕ್ಕೆ ಬೆವರು ರಕ್ತ ಎಲ್ಲ ಬಸಿಯುವಂತ ನಮ್ಮ ಕೊರಿಯೋಗ್ರಾಫರ್ಸ್ ಇದ್ದಾರೆ, ಮೆಂಟರ್ಸ್ ಇದ್ದಾರೆ, ನಮ್ಮ ಡಾನ್ಸರ್ಸ್ ಇದ್ದಾರೆ. ಅವ್ರು ನಾವೆಷ್ಟು thanks ಹೇಳಿದ್ರು ಸಾಲದು. ಇದೊಂಥರ by the end of it ಒಂಥರ ಪರ್ಸನಾಲಿಟಿ ಡೆವಲಪ್ಮೆಂಟ್ ಅಂತಾರಲ್ಲ, ಆ ಥರ ಆಗ್ಬಿಡುತ್ತೆ ನನಗೆ. ಏನಾದ್ರು ಒಂದು ಕಲ್ತಿರ್ತೀನಿ, ಇಲ್ಲ ಏನಾದ್ರು ಒಂದು ಬೇಡದಿರೋ ಒಂದು ವಿಚಾರನ ಬಿಟ್ಟಿರ್ತೀನಿ. ಈ ತರ ಎಲ್ಲ ವಿಚಾರ ಆಗುವಂತ ಒಂದು ವೇದಿಕೆ ಡಾನ್ಸ್ ಕರ್ನಾಟಕ ಡಾನ್ಸ್. ಸಾಲದಕ್ಕೆ ಕರ್ನಾಟಕದ ಮೂಲೆ ಮೂಲೆಯಿಂದ ಪ್ರತಿಭೆಗಳು ಬರ್ತಾರೆ. ಇಲ್ಲಿಗೆ ಬಂದ ಮೇಲೆ, ಈ ವೇದಿಕೆ ಮೇಲೆ ಕಾಲಿಟ್ಟ ಮೇಲೆ ಸ್ಟಾರ್ಗಳಾಗ್ತಾರೆ. ಅಲ್ಲಿಂದ ಅವ್ರಿಗೊಂದು ಬದುಕಾಗುತ್ತೆ. ಬದುಕುದ್ರೆ ಹೇಗಪ್ಪ, ಮುಂದಿನ ತಿಂಗಳು ಹೇಗಪ್ಪ, ಮುಂದಿನ ವಾರ ಹೇಗಪ್ಪ ಅಂತ ಯೋಚನೆ ಮಾಡ್ತಿರುವಂತ ಎಷ್ಟೋ ಜನ ವ್ಯಕ್ತಿಗಳಿಗೆ, ವ್ಯಕ್ತಿತ್ವಗಳಿಗೆ ಅಲ್ಲಿಂದ ಒಂದು ಬದುಕು ಶುರು ಆಗ್ಬಿಡುತ್ತೆ. ಹಿಂದೆ ತಿರುಗಿ ನೋಡೋ ಹಾಗೆ ಇಲ್ಲ. ಅಂತ ಒಂದು ದೊಡ್ಡ ಸ್ಫೂರ್ತಿ ಕೊಡುವಂಥ ವೇದಿಕೆ ನಮ್ಮ ಡಾನ್ಸ್ ಕರ್ನಾಟಕ ಡಾನ್ಸ್ ಅಂತ ಹೇಳ್ಕೊಳ್ಳೋದು ನಮಗೆ ಬಹಳ ಖುಷಿ ಆಗುತ್ತೆ. ಅಂಡ್ ಈ ಜಾಗದಲ್ಲಿ ಎಲ್ಲರ ಜೊತೆ ಕೂತ್ಕೊಳ್ಳುವಂಥ ಪುಣ್ಯ ನನ್ನದಾಗಿದೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you so much. Thank you.
Thank you sir.
ಯಾವ ಥರ ಕೂಡ he just comes in and ಅವ್ರಿಗೆ he loves dancing. So ಆ ಥರ ಒಂದು ಡೆಫಿನೆಟ್ ಆಗಿ ಒಂದು ಮಹಾಗುರು ನಮ್ಗೆ ಎಲ್ಲರಿಗೂ ಬೇಕು. ಸೊ ಆ ಒಂದು ಟೈಟಲ್ ಇದೆಯಲ್ಲ ಮಹಾಗುರು, that really suits him. I am saying that it suits him because he is the right person for it. And so much of positivity. ಆ ಒಂದು ಮನುಷ್ಯನ ಅವ್ರ ಒಳಗಡೆ ಎಷ್ಟೊಂದು ಪಾಸಿಟಿವಿಟಿ ಅಂದರೆ it's just spreads over the entire 400-500 people who are ever sitting here. ಅಷ್ಟೊಂದು positivity. And this man is always talking nice. ಅದು ಹೆಂಗ್ ಸರ್ ನೀವು, how can you talk always nice? You never talk bad about anybody. I have never seen him talking. Such a good person, outstanding.
It's like just like a slice of bread, sir.
<laughs> And then next I go to Rakshita, my favorite angry bird. ಅವ್ರಿಗೇನಂದ್ರೆ she likes to be what she is actually, and ಅವಳಿಗೆ, and you can't control it because ಅವಳು she wants to say whatever she wants to say. ಅದು that's her habit. So she doesn't have any screen ಇಲ್ಲ ಅವಳಿಗೆ. She just comes through whatever. And I keep on telling her, अरे यार मत बोलो, ऐसा मत बोलो यार, silent रहो. Never, never listens to her Guruji at all. She ignores in the matter. And I think she is one of the special judge in the chair, and it suits her so well. Has a judgment, ಅವಳು 100% right ಆಗಿರ್ತಾಳೆ, and she doesn't know how to cover it. That's a problem. But Rakshita, I want you to be like this. Be always like this. And then Raga, balancing point, sir. <laughs> Raga is a balancing point. Balance ಮಾಡ್ತಾನೆ ಇರ್ತಾರೆ ಅವರು. Such a beautiful soul.
ಅವ್ರಿಗೊಂದು song ಇದೆ ಸರ್, ಪಾದ ಪುಣ್ಯ ಪಾದ.
<laughs> So such a beautiful soul. And Raga ಬಂದರೆ ಒಂದು ಬ್ಯೂಟಿಫುಲ್ ಅಟ್ಮಾಸ್ಫಿಯರ್ ಕ್ರಿಯೇಟ್ ಆಗುತ್ತೆ, ಫ್ರೆಂಡ್ಲಿ ಅಟ್ಮಾಸ್ಫಿಯರ್. ಡ್ಯಾನ್ಸ್ ಅಂದರೆ ಡ್ಯಾನ್ಸ್, ಮಾತು, such beautiful words he comes on. ಹಾಂ, ಸ್ವಲ್ಪ ಲ್ಯಾಗ್ ಇರುತ್ತೆ ಸರ್, ಸ್ವಲ್ಪ ಲ್ಯಾಗ್ ಇರುತ್ತೆ, ಬಟ್ ಎಡಿಟ್ ಮಾಡ್ಕೊಳ್ತಾರೆ ಅವ್ರು. ಆದರೆ what he feels he say. Such a beautiful person. And DKDನಲ್ಲಿ ನಾನು I am nothing in DKD. No sir, I am nothing in DKD. DKD is made by the
ಇಲ್ಲ ಸರ್, ಇಲ್ಲ sir, he something else, because ಗುರುಗಳಂದ್ರೆ ಅವ್ರಿಗೆ ಡ್ಯಾನ್ಸಿಂಗ್ ಫಾರ್ಮ್ ಇರ್ಬೋದು, ಏನು ಮಿಸ್ಟೇಕ್ ಮಾಡ್ತಾರೆ, ಯಾವ ರೀತಿ ಇರಬೇಕು, because he has done ಎಷ್ಟೋ ಸೂಪರ್ ಸ್ಟಾರ್ಗಳಿಗೆ ಕೊರಿಯೋಗ್ರಾಫ್ ಮಾಡಿದ್ದಾರೆ. He knows how to design. ಆ ಡಿಸೈನ್ ಬಗ್ಗೆ ಹೇಳೋರು ಇವರೊಬ್ಬರೇ ಆಗೋದು.
ನನಗೇನಂದರೆ I feel ನಾನು ಯಾವಾಗಲೂ I sit in front of the monitor and start directing, choreographing ಎಲ್ಲ. ನನಗೆ ಇದು ಒಂದು ಇಲ್ಲಿ ಬಂದರೆ ನನಗೆ ಏನೋ ನ್ಯೂ ಆಗಿರುತ್ತೆ, because I am seeing every day new things happening. ಅದು ಮ್ಯಾಜಿಕ್ ಸರ್. ನಮ್ಮ ಕೊರಿಯೋಗ್ರಾಫರ್ಸ್ ಇದಾರಲ್ಲ, DKD choreographers, ಅವರೆಲ್ಲ ಮ್ಯಾಜಿಕಲ್ ಬರ್ಡ್ಸ್. ಅವ್ರು ಏನು ಮ್ಯಾಜಿಕ್ ಮಾಡ್ತಾರೆ ನಮಗೆ ಗೊತ್ತಿಲ್ಲ. ಆ್ಯಂಡ್ ನಾನು I wanted to see ಅವ್ರು ಏನು ಮಾಡ್ತಾರೆ ಈ ಸಾರಿ. They don't have dancers, so ಈ ಚಾಲೆಂಜ್ ಇದೆಯಲ್ಲ sir, this is one of the best challenge for a choreographer. Without anything you make a song beautiful ಅಂದರೆ ಅದು ನಮ್ಮ DKD dance choreographers. ಅವರು the credit goes to him, them and the entire crowd behind the screen. Baski, Vignesh, crew ಇದೆಯಲ್ಲ, ಅಮೇಝಿಂಗ್ ಕ್ರೂ ಸರ್. ಪ್ರೊಡಕ್ಷನ್ ಆಗಲಿ, ಫೋಟೋಗ್ರಫಿ ಆಗಲಿ, entire thing is so magical, magical. I can't tell you, I can't tell you. Thank you so much. Love you. I am so blessed to be in.
ಮಾತಾಡಿದ್ದಾರೆ. ಮ್ಯಾಮ್ ಹೇಳ್ದಂಗೆ ಈ DKD season ತುಂಬಾನೇ ಸ್ಪೆಷಲ್, because ಅವರೆಲ್ಲರೂ ನಾನ್ ಡಾನ್ಸಿಂಗ್ ಸೆಲೆಬ್ರಿಟೀಸ್. ಈ ಹಂತದಲ್ಲಿ ಒಂದು ವಿಷಯ ಶಿವಣ್ಣ ಅವ್ರು ಹೇಳಿದ್ರು, ಅಷ್ಟು ದೊಡ್ಡ ಲೆಜೆಂಡ್ ಅವರು, ಅವ್ರು ಹೇಳಿದ್ರು ಇಲ್ಲಿ ಬರೋದೇ ನಾನು ನಾಲೆಡ್ಜನ್ನು ಪಡೆಯೋಕೆ, ಕಲಿಯೋದಕ್ಕೆ ಅಂತ ಹೇಳಿ. ಅದೇ ಕಾನ್ಸೆಪ್ಟ್ ಇಟ್ಕೊಂಡು ಇವತ್ತು ಡಾನ್ಸ್ ಕಲಿದೇ ಇದ್ರು ಕೂಡ ಕರ್ನಾಟಕದಾದ್ಯಂತ ಅಭಿಮಾನಿಗಳನ್ನ ಪಡ್ಕೊಂಡಿರುವಂಥ ಆ ಸೆಲೆಬ್ರಿಟೀಸ್ಗೂ ಇದೊಂದು ನಾಲೆಜ್ ಸಿಗ್ಲಿ, ಅವರು ಇಲ್ಲಿ ಬಂದು ಈ ಒಂದು ಹೊಸ ಕಲೆಯನ್ನ ಕಲೀಲಿ ಅನ್ನೋ ಹಂಬಲದಿಂದ ಪ್ರತಿಯೊಬ್ರು ಬಂದಿದ್ದಾರೆ. ಆರ್ಯವರ್ಧನ್ ಸರ್, ರೆಮೋ ಮ್ಯಾಮ್, ಪ್ರಥಮ ಆಗಿರ್ಬೋದು, ನಮ್ಮ ಕಂಟಿ ಆಗಿರ್ಬೋದು, ಕಂಟಿ ಕಿರುತೆರೆಯಲ್ಲಿ ಅಷ್ಟು ಸೂಪರ್ ಡೂಪರ್ ಹಿಟ್ ಹೀರೋ, ಇಲ್ಲಿ ಬಂದು ಆ ಒಂದು ಕಲೆಯನ್ನ ಅಷ್ಟು ಚೆನ್ನಾಗಿ ಕಲಿತು ಅದ್ಭುತವಾಗಿ ಪರ್ಫಾರ್ಮ್ ಮಾಡ್ತಿದ್ದಾರೆ. ಪ್ರಿಯಾ ಆಗಿರ್ಬೋದು, ಗಗನ ಮಹಾನಟಿ ಆಗಿರ್ಬೋದು, ನಮ್ಮ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯ ಸ್ನೇಹ ಆಗಿರ್ಬೋದು, ಜೀವನ ಆಗಿರ್ಬೋದು, ವಿಶ್ವ, ಸಹನ, ಪ್ರತಿಯೊಬ್ಬರು ಅವರದ್ದೇ ಆದಂತಹ ಒಂದು ಸ್ಟಾರ್ಡಮ್ ಅನ್ನ ಕಿರುತೆರೆಯಲ್ಲಿ ಸಮಾಜದಲ್ಲಿ ಪಡ್ಕೊಂಡು ಇಲ್ಲಿ ಆಲ್ರೆಡಿ ಕಲ್ತು ಪಂಟ್ರಾಗಿರುವಂತಹ ಡಾನ್ಸರ್ಸ್ ಜೊತೆ ಕಲಿಯೋದು ಕೈಕಾಲೆಲ್ಲ ನಡ್ಗೋಗ್ಬಿಡುತ್ತೆ. ಬಟ್ ಅದನ್ನೆಲ್ಲ ಮೀರಿ ಶಿವಣ್ಣನೇ ಬಂದು ಇಲ್ಲಿ ಅವರು ಒಂದು ಹೊಸ ಕಲೆ ಬಗ್ಗೆ ಕಲಿಯುವಂತ ಹಂಬಲ ತೋರಿಸ್ಬೇಕಾದ್ರೆ ನಾವೆಲ್ಲ ಚಿಕ್ಕವರು ಅಂತ ಅನ್ಕೊಂಡು ಪ್ರತಿಯೊಬ್ರು ಕಲಿತಿದ್ದಾರೆ. ಅದೇ ಈ ಬಾರಿಯ ಒಂದು ಕಾರ್ಯಕ್ರಮದ ಸಕ್ಸಸ್ ಅಂತ ನಾವು ಆಶಿಸ್ತೀವಿ. ಆ್ಯಂಡ್ ಮ್ಯಾಮ್ ಹೇಳ್ದಂಗೆ ಇದು ಒಂದು ರಿಯಾಲಿಟಿ ಶೋ, ಒಂದು ನಾನ್ ಫಿಕ್ಷನ್ ಶೋ ಅಥವಾ ಒಂದು ಟೀಮ್ ಅನ್ನೋದಕ್ಕಿಂತ ಹೆಚ್ಚಾಗಿ ಇದು ಮಾತಿಗೋಸ್ಕರನೋ ಅಥವಾ ಕ್ಯಾಮ್ರಾಗೋಸ್ಕರ ಹೇಳ್ತಾ ಇಲ್ಲ, ನಿಜವಾಗ್ಲೂ ನಮ್ಮೆಲ್ಲರ ಮಧ್ಯದಲ್ಲೂ ಆ ಒಂದು ಫ್ಯಾಮಿಲಿ ಬಾಂಡಿಂಗ್ ಇದೆ. ಕಷ್ಟ ಸುಖಗಳಲ್ಲಿ ಪ್ರತಿಯೊಬ್ಬರು ಒಬ್ರಿಗೊಬ್ರಿಗೋಸ್ಕರ ನಿಲ್ಲುವಂತಹ ಒಂದು ಬಾಂಧವ್ಯ ನಮ್ಮೆಲ್ಲರ ಜೊತೆ ಇದೆ. ಗುರುಗಳಾಗಿ ಚಿನ್ನಿ ಮಾಸ್ಟರ್ ಇದ್ದಾರೆ, ಸ್ನೇಹಿತನಾಗಿ ವಿಜಯ್ ರಾಘವೇಂದ್ರ ಇದ್ದಾರೆ. ನಮ್ಮನ್ನ ಚಿಯರ್ ಮಾಡಿ ನಮ್ಮ ಎಲ್ಲ ಆಗು ಹೋಗುಗಳನ್ನ ಫೋನ್ ಮಾಡಿ ಕೇಳುವಂತಹ ನಮ್ಮೆಲ್ಲರ ರಕ್ಷಿತಾ ಮೇಡಮ್ ನಮ್ಮ ಜೊತೆ ಇರ್ತಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ಆಗಸ್ಟ್ 12ನೇ ತಾರೀಕಿನಿಂದ ಜೀ ಕನ್ನಡ ವಾಹಿನಿಯಲ್ಲಿ ಅಣ್ಣಯ್ಯ ಬರುತ್ತೆ. ಬಟ್ ನಮಗೆ DKDಯಲ್ಲೇ ನಮ್ಮ ಅಣ್ಣಯ್ಯ ಸಿಕ್ಬಿಟ್ರು ಶಿವಣ್ಣ ಅವರು. DKD ಮುಂಚೆ ನಮ್ಮೆಲ್ರಿಗೂ ಅವ್ರು ಶಿವಣ್ಣ, DKD ಆದ ನಂತರ ನಮ್ಮೆಲ್ರಿಗೂ ಅವ್ರು ನಮ್ಮ ಪ್ರೀತಿಯ ಅಣ್ಣಯ್ಯ ಆಗಿದ್ದಾರೆ. ಸೊ ಅಣ್ಣ, thank you so much. ಈ ವೇದಿಕೆ ಮೂಲಕ ಸ್ಪೆಷಲ್ thank you ನಾವು ಗೀತಕ್ಕಂಗೆ ಹೇಳ್ತೀವಿ. ಅವ್ರು ನಿಜವಾಗ್ಲೂ ನಮ್ಮ ಕಾರ್ಯಕ್ರಮದ ಈ ಸೆಟ್ನ ಅನ್ನಪೂರ್ಣೇಶ್ವರಿ.
ಅವರು ಬರೀ ಶಿವಣ್ಣಗೋಸ್ಕರ ಅಡುಗೆ ಮಾಡ್ಕೊಂಡ್ ಬರೋದು ಅಥವಾ ನಮ್ಮ ಜಡ್ಜಸ್ಗೋಸ್ಕರ ಅಡುಗೆ ಮಾಡ್ಕೊಂಡ್ ಬರೋದಲ್ಲ, ಇಲ್ಲಿರೋ ಪ್ರತಿಯೊಬ್ಬ ಸೆಟ್ ಬಾಯ್ ಇಂದ ಹಿಡಿದು ಟೆಕ್ನಿಷಿಯನ್ ವರೆಗೂ ಇಲ್ಲಿ ಒಂದು 200 ಜನ ಇದ್ರೆ 200 ಜನಕ್ಕೂ ಕೂಡ ಪ್ರತಿ ವಾರ ಶಿವಣ್ಣನ ಮನೆಯಿಂದ ಅಡುಗೆ ಬರುತ್ತೆ. ಅದು ಸ್ವೀಟ್ ಆಗಿರ್ಬೋದು, ಕೇಕ್ ಆಗಿರ್ಬೋದು, ನೀರ್ ದೋಸೆ ಆಗಿರ್ಬೋದು, ಮತ್ತೊಂದು ಮಗದೊಂದು ಏನೋ ಒಂದು ಬರುತ್ತೆ. ಅದಕ್ಕೆ ಅವರ ದೊಡ್ಡ ಮನೆ ಕುಟುಂಬ ಅಂತ ಹೇಳೋದು. ಅವ್ರ ಪ್ರೀತಿನೂ ತರ್ತಾರೆ, ಹೊಟ್ಟೆ ತುಂಬ ಊಟನೂ ಕೊಡ್ತಾರೆ. ಇದಕ್ಕೆಲ್ಲ ನಾವು ಜೊತೆಯಾಗಿರೋದಕ್ಕೆ ಕಾರಣಕರ್ತರಾದಂಥ ರಾಘವೇಂದ್ರ ಹುಣಸೂರ್ ಸರ್ಗೆ thank you so much.